ಡೋಂಗಿ ಸರ್ಕಾರದ ನಾಟಕ ಬಯಲು. ಪ್ರಿಯ ವೀಕ್ಷಕರೇ, ಇದೆಂತಹ ವಿಪರ್ಯಾಸ ನೋಡಿ. congress ಸರ್ಕಾರ ರಾಜ್ಯದ ಜನರ ಮೇಲೆ ಬೆಲೆ ಏರಿಕೆಯ ಬರೆಗೆಳೆದು ಅದನ್ನ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ವಿಫಲ ಯತ್ನ ನಡೆಸುತ್ತಿದೆ. ಅನಿಷ್ಟಕ್ಕೆಲ್ಲ ಶನೈಶ್ಚರನೇ ಹೊಣೆ ಎನ್ನುವಂತೆ ತಾನು ಮಾಡುತ್ತಿರುವ ಪಾಪ ಕೃತ್ಯಗಳಿಗೆಲ್ಲ ಕೇಂದ್ರ ಸರ್ಕಾರವನ್ನ ಹೊಣೆ ಮಾಡುತ್ತಿರುವುದು ಹಾಸ್ಯಾಸ್ಪದವಾಗಿದೆ. ತಾನು ಬೆಲೆ ಏರಿಸಿ ಅದನ್ನ ಕೇಂದ್ರದ ತಲೆಗೆ ಕಟ್ಟುವ ಹುನ್ನಾರ ನಡೆಸಿದೆ. ಇದು ಪ್ರಜ್ಞಾವಂತ ಮತದಾರರಿಗೆ ಗೊತ್ತಿಲ್ಲದ ವಿಚಾರವೇನಲ್ಲ. ತನ್ನ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದ್ದರೂ ಗೊತ್ತಾಗದ congress bjp ತಟ್ಟೆಯಲ್ಲಿನ ನೊಣವನ್ನ ಬೊಟ್ಟು ಮಾಡುತ್ತಿದೆ. ಅಧಿಕಾರದ ಆಸೆಗೆ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಇದೀಗ ಹೆಣಗಾಡುತ್ತಿರುವ congress ಗ್ಯಾರಂಟಿಗಳ ನಷ್ಟದಿಂದ ಅಕ್ಷರಶಃ ಕಂಗೆಟ್ಟು ಹೋಗಿದೆ. ಸರ್ಕಾರದ ಖಜಾನೆ ತುಂಬಿಸಲು ಎಲ್ಲ ಮಾರ್ಗೋಪಾಯಗಳನ್ನ ಹುಡುಕುತ್ತಿರುವ congress ಜನಸಾಮಾನ್ಯರ ಮೇಲೆ ಬೆಲೆ ಏರಿಕೆಯ ಬರೆ ಎಳೆಯುತ್ತಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ ನಡೆಸಿದ congress ಪುಂಖಾನುಪುಂಖವಾಗಿ ಪುಂಗಿ ಊದಿತ್ತು. ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯನ್ನ ತಾಳೆ ಮಾಡಿ ಕೇಂದ್ರದ ವಿರುದ್ಧ ಹರಿಹಾಯ್ದಿತ್ತು. ಕೇವಲ gas ಬೆಲೆ ಅಲ್ಪ ಮಟ್ಟಿಗೆ ಏರಿಕೆ ಮಾಡಿರುವುದನ್ನೇ ನೆಪ ಮಾಡಿಕೊಂಡು ಕೇಂದ್ರವೇ ಹೊಣೆ ಎನ್ನುವಂತೆ ಬೊಬ್ಬೆ ಹೊಡೆದಿತ್ತು. ತಮ್ಮ ಹುಳುಕನ್ನ ಮುಚ್ಚಿಕೊಳ್ಳಲು congress ಈ ಪ್ರತಿಭಟನೆ ನಡೆಸುತ್ತಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ರಾಜ್ಯ bjp ರಾಜ್ಯಾದ್ಯಂತ ಪ್ರತಿಭಟನಾ ರ್ಯಾಲಿ ನಡೆಸುತ್ತಿದೆ, ಸರ್ಕಾರದ ವಿರುದ್ಧ ಹರಿಹಾಯುತ್ತಿದೆ. ಇದರಿಂದ ಕಾಂಗ್ರೆಸ್ಗೆ ಮುಜುಗರ ಉಂಟಾಗಿರುವುದು ಸತ್ಯ. ಹೀಗಾಗಿಯೇ ಈ ಡ್ಯಾಮೇಜ್ ಕಂಟ್ರೋಲ್ಗೆ congress ಕೇಂದ್ರದ ವಿರುದ್ಧ ತಿರುಗಿ ಬಿದ್ದಿದೆ. ರಾಜ್ಯ congress ಸರ್ಕಾರ ಮಾಡಿರುವ ಘನಂದಾರಿ ಸಾಧನೆಗಳನ್ನೊಮ್ಮೆ ಅವಲೋಕಿಸಿ ನೋಡಿದರೆ congress ಸರ್ಕಾರ ಐದು ರೂಪಾಯಿ ಇದ್ದ ಜನನ ಮರಣ ಪತ್ರ ಐವತ್ತು ರೂಪಾಯಿ ಮಾಡಿದೆ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಇದ್ದ ಕೊಳವೆ ಬಾವಿ ಟ್ರಾನ್ಸ್ಫಾರ್ಮರ್ ಸಂಪರ್ಕ ಎರಡು ಪಾಯಿಂಟ್ ಐದು ಲಕ್ಷಕ್ಕೆ ಏರಿಕೆ ಮಾಡಿದೆ. ಒಂದು ಸಾವಿರ ರೂಪಾಯಿ ಇದ್ದ ಮುದ್ರಾಂಕ ಶುಲ್ಕ ಐದು ಸಾವಿರ ರೂಪಾಯಿ, ಸಿಎಂಸಿ ಟಿಎಂಸಿಗಳಲ್ಲಿ ಐನೂರು ರೂಪಾಯಿ ಇದ್ದ ಶುಲ್ಕ ಮೂರು ಸಾವಿರ ರೂಪಾಯಿ, ಕೃಷಿ ಭೂಮಿಗೆ ಇನ್ನೂರ ಐವತ್ತು ರೂಪಾಯಿಯಿಂದ ಸಾವಿರ ರೂಪಾಯಿಗೆ ಏರಿಕೆ ಮಾಡಿದೆ. ವಿದ್ಯುತ್ ದರ ಪ್ರತಿ ಯೂನಿಟ್ಗೆ ಎರಡು ಪಾಯಿಂಟ್ ಎಂಬತ್ತೊಂಬತ್ತು ಪೈಸೆ ಏರಿಕೆ ಮಾಡಿದೆ. petrol ಮೂರು ರೂಪಾಯಿ ಮತ್ತು diesel ಐದು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ಏರಿಕೆ ಮಾಡಿದೆ. ಹಾಲಿನ ದರ ಒಟ್ಟು ಮೂರು ಬಾರಿ ಹೆಚ್ಚಳ ಮಾಡಿದ್ದಾರೆ.
ಮದ್ಯದ ದರ ಶೇಕಡ ನಲವತ್ತರಷ್ಟು ಏರಿಕೆ ಮಾಡಿದ್ದಾರೆ. ಮದ್ಯದ ದರವಂತೂ ಲೆಕ್ಕವೇ ಇಲ್ಲ. ಮದ್ಯಪ್ರಿಯರು congress ಸರ್ಕಾರಕ್ಕೆ ಶಾಪ ಹಾಕುತ್ತಿದ್ದಾರೆ. ಬಸ್ ಪ್ರಯಾಣ ದರ ಹೆಚ್ಚಳ ಮಾಡಿದ್ದಾರೆ. ಆಸ್ಪತ್ರೆಗಳ ಸೇವಾ ಶುಲ್ಕವನ್ನ ಶೇಕಡ ಐವತ್ತರಿಂದ ನೂರರಷ್ಟು ಹೆಚ್ಚಿಸಲಾಗಿದೆ. ಆಸ್ತಿ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಶೇಕಡ ಮೂವತ್ತರಷ್ಟು ಹೆಚ್ಚಳ ಮಾಡಿದ್ದಾರೆ. ನೀರಿನ ದರ ಹೆಚ್ಚಳ ಮಾಡಿದ್ದಾರೆ. ಮೆಟ್ರೋ ಪ್ರಯಾಣ ದರ ಕೂಡ ಹೆಚ್ಚಿಸಿದ್ದಾರೆ. ಕಾಲೇಜು ಶುಲ್ಕ ಏರಿಕೆ ಮಾಡಿದ್ದಾರೆ. ರೈತರ ಬಿತ್ತನೆ ಬೀಜ ದರ ಏರಿಕೆ ಮಾಡಿದ್ದಾರೆ. ಕಸಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ಪಾರ್ಕಿಂಗ್ ಶುಲ್ಕ ಹೆಚ್ಚಿಸಿದ್ದಾರೆ. ಹೀಗೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ದರ ಏರಿಸಿ ಬೊಕ್ಕಸ ತುಂಬಿಸಿಕೊಳ್ಳುವ ಹವಣಿಕೆಯಲ್ಲಿದ್ದಾರೆ. ಗ್ಯಾರಂಟಿ ಎಂದು ಹೇಳಿ ಕೊಟ್ಟಂತೆ ಮಾಡಿ ಮತ್ತೊಂದು ಕೈಯಲ್ಲಿ ಹತ್ತು ಪಟ್ಟು ಹೆಚ್ಚಾಗಿಯೇ ಕಸಿದುಕೊಳ್ಳುತ್ತಿದೆ. ಶಕ್ತಿ ಯೋಜನೆಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಹದಿನೈದರಂದು ಕೆಲವು ಮಾಧ್ಯಮಗಳಲ್ಲಿ ಬಂದ ವರದಿಗಳಂತೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ksrtc ಗೆ ಇನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ನಷ್ಟ, bmtc ಗೆ ಐದುನೂರ ಎಪ್ಪತ್ತೈದು ಕೋಟಿ ರೂಪಾಯಿ, ಕಲ್ಯಾಣ karnataka ಸಾರಿಗೆಗೆ ನೂರ ಅರವತ್ತೊಂದು ಕೋಟಿ ರೂಪಾಯಿ, ವಾಯುವ್ಯ karnataka ಸಾರಿಗೆಗೆ ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ. ಜನರ ಪ್ರವಾಸದಿಂದ ದೇಗುಲಗಳಿಗೆ ಲಾಭವಾಗುತ್ತಿದೆ, ಆದರೆ ಸರ್ಕಾರಕ್ಕೆ ನಷ್ಟ ಸಂಭವಿಸುತ್ತಿದೆ. ನಷ್ಟ ತುಂಬಿಸಲು ಎರಡು ಸಾವಿರ ಕೋಟಿ ರೂಪಾಯಿ ಸಾಲಕ್ಕೂ ಮುಂದಾಗಿದೆ. ಇನ್ನು ನಾಲ್ಕು ಗ್ಯಾರಂಟಿಗಳಿಂದ ಸರ್ಕಾರ ಆರ್ಥಿಕ ನಷ್ಟ ಅನುಭವಿಸುತ್ತಿದೆ. ತಮ್ಮ ತಪ್ಪನ್ನ ಮರೆಮಾಚಲು ಎಷ್ಟೇ ಹವಣಿಸಿದ್ರೂ ಸತ್ಯ ಎಲ್ಲರಿಗೂ ಗೊತ್ತಿದೆ. ಇಂತಹ ವಿಫಲ ಯತ್ನಗಳಿಗೆ ಕೈ ಹಾಕದೆ ಪ್ರಾಮಾಣಿಕವಾಗಿ ಬೆಲೆ ಇಳಿಕೆ ಮಾಡಬೇಕಿದೆ. ಇಲ್ಲವಾದರೆ ಜನ congressಗೆ ಕೈ ಕೊಡೋದಂತೂ ಗ್ಯಾರಂಟಿ. ಸರ್ಕಾರದ ಎಲ್ಲಾ ಸಚಿವರಿಗೂ ಗ್ಯಾರಂಟಿ ಯೋಜನೆಗಳಿಂದ ಆಗಿರುವ ನಷ್ಟ ಗೊತ್ತಿದ್ರೂ ಕೇವಲ ಕುರ್ಚಿ ಹಾಗೂ ಪದವಿ ಆಸೆಗಾಗಿ ಸಿದ್ದರಾಮಯ್ಯ ಹಾಗೂ dkshivakumar ಅವರು ಹಿಂಬಾಲಕರು ತಿಳಿದಿದ್ದರೂ ಚಪ್ಪಾಳೆ ತಟ್ಟುತ್ತಿದ್ದಾರೆ. ವಿರೋಧ ಪಕ್ಷದ ನಾಯಕರು ಹಾಗೂ bjp ಪಕ್ಷದವರು ಕೇವಲ ಕಾಟಾಚಾರಕ್ಕಾಗಿ ಮುಂದಿನ ಚುನಾವಣೆ ಬರೋದಕ್ಕೆ ಕಾಯ್ತಿರ್ತಾರೆ. ನಮ್ಮ ರಾಜ್ಯದಲ್ಲಿ ಇರುವ ಸರ್ಕಾರ ಹಾಗೂ ವಿರೋಧ ಪಕ್ಷ ಕೇವಲ ಜನರನ್ನ ಸುಲಿಗೆ ಮಾಡುತ್ತಿರುವುದೇ ಹೆಚ್ಚಾಗಿರುತ್ತದೆ. ಜನರೇ ಎಚ್ಚರ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.